ನಂದಿನಿ ಭಾಗ ಎಂಟರಲ್ಲಿ ಕಥೆಯನ್ನ ಮುಂದುವರಿಸೋಣ. ಗೌತಮ್ನನ್ನು ಕಾರಿನೊಳಕ್ಕೆ ಹತ್ತಿಸಿ ಹಿಂದೆ ಕುಳಿತುಕೊಂಡನು ಶಶಿ. ಶಶಿಯನ್ನ ತನ್ನ ಮನೆಯ ಹತ್ತಿರ ಡ್ರಾಪ್ ಮಾಡಿ ರಾಮುವಿನ ಸಹಾಯದಿಂದ ಗೌತಮ್ನನ್ನು ರೂಮಿಗೆ ಕರೆದುಕೊಂಡು ಬಂದಳು. ರಾಮು ಹೊರಟ ನಂತರ ಬಾಗಿಲು ಹಾಕಿ ಗೌತಮ್ನನ್ನು ಮಲಗಿಸಲು ಹೋದರೆ, ಬಿಡು ನನ್ನನ್ನ ಎಂದು ಮತ್ತಿನಲ್ಲೇ ನಂದಿನಿಯನ್ನು ತಳ್ಳಿ ತೂರಾಡುತ್ತಾ ಬೀಳುತ್ತಿದ್ದನು. ಗೌತಮ್ ತಳ್ಳುತ್ತಿದ್ದರೂ ನಂದಿನಿ ಮತ್ತೆ ಬಂದು ಹಿಡಿದುಕೊಂಡು, ಗೌತಮ್ ಪ್ಲೀಸ್ ಮಲಕ್ಕೋ ಎಂದಳು. ಗೌತಮ್ ಮತ್ತಿನಲ್ಲೇ ಪ್ರೀತಿ ಎಷ್ಟು ಮಧುರ, ಪ್ರಿಯ ಸಖಿ ಎಷ್ಟು ಕಠಿಣ ಎಂದು ಹಾಡುತ್ತಿದ್ದರೆ ನಂದಿನಿಯ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಸಾರಿ ಗೌತಮ್ ಎಂದು ಅವನ ಮುಖವನ್ನು ತನ್ನ ಕೈಗೆ ತೆಗೆದುಕೊಂಡು ಮುಖದ ತುಂಬ ಮುತ್ತುಗಳನ್ನಿಡುತ್ತಾ ಮುತ್ತಿನ ಸುರಿಮಳೆಯಲ್ಲಿ ಮುಳುಗಿಸಿದಳು. ಗೌತಮ್ ಆಶ್ಚರ್ಯದಿಂದ ತನ್ನ ಕಡೆ ನೋಡಿದಾಗ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮತ್ತೆ ಅವನ ತುಟಿಗಳ ಮೇಲೆ ಮುತ್ತಿಟ್ಟಳು. ಅವಳನ್ನು ತಳ್ಳು ಎಂದು ಮೈಂಡ್ ಹೇಳುತ್ತಿದ್ದರೂ ಮನಸ್ಸು ತನ್ನ ಕಂಟ್ರೋಲನ್ನು ತಪ್ಪುತ್ತಾ ಮತ್ತಿನಲ್ಲೇ ಮುತ್ತಿಗೆ ಪ್ರತಿ ಮುತ್ತು ಕೊಟ್ಟನು. ಆ ಮುತ್ತುಗಳಿಂದ ಮನಸ್ಸಿನಲ್ಲಿರುವ ಭಾರವನ್ನೆಲ್ಲ ಇಳಿಸಿಕೊಂಡಳು ನಂದಿನಿ. ಗೌತಮ್ ಕಣ್ಣುಗಳನ್ನು ಮುಚ್ಚುತ್ತಾ ತೆರೆಯುತ್ತಾ I hate you ಎಂದು ಬೆಡ್ ಮೇಲೆ ಬಿದ್ದೋದನು. ಅವನನ್ನ ಸರಿಯಾಗಿ ಮಲಗಿಸಿ ಬೆಡ್ಶೀಟನ್ನು ಒದಿಸಿ ಪಕ್ಕಕ್ಕೆ ಮಲಗಿಕೊಂಡಳು. ಮುಗುಳ್ನಗೆಯಿಂದ ಅವನ ಕಡೆ ನೋಡುತ್ತಾ ತನ್ನ ಆಲೋಚನೆಗಳು ಐದು ವರ್ಷಗಳ ಹಿಂದೆ ನಡೆದ ಘಟನೆಯ ಬಳಿ ಹೋದವು. ಐದು ವರ್ಷಗಳ ಹಿಂದೆ ನಡೆದ ಘಟನೆ. ವೈಟ್ ಚೂಡಿದಾರ್ ಹಾಕಿಕೊಂಡು ತನ್ನ ಫ್ರೆಂಡ್ ಅರ್ಚನಾಳ ಜೊತೆ ಬಸ್ ಸ್ಟ್ಯಾಂಡಿನಲ್ಲಿ ಬಸ್ಸಿಗೋಸ್ಕರ ವೇಟ್ ಮಾಡುತ್ತಿದ್ಲು ನಂದಿನಿ. ಸಡನ್ ಆಗಿ ರೋಡ್ ಮೇಲಕ್ಕೆ ಒಂದು ಕ್ಯೂಟ್ ನಾಯಿ ಮರಿಯೊಂದು ಓಡೋಡಿ ಬಂದಿತು. ಹಿಂದೆ ಮುಂದೆ ನೋಡಿಕೊಳ್ಳದೆ ಅದರ ಹಿಂದೆಯೇ ಓಡಿದಳು ನಂದಿನಿ. ಬಗ್ಗಿ ಆ ನಾಯಿ ಮರಿಯನ್ನು ಎತ್ತಿಕೊಳ್ಳುತ್ತಿರುವಾಗ ಒಂದು ಕಾರು ತನ್ನ ಕಡೆಗೆ ಫಾಸ್ಟ್ ಆಗಿ ಬರುತ್ತಿತ್ತು. ಅಷ್ಟೇ. ಇದನ್ನೆಲ್ಲ ಬಸ್ ಸ್ಟ್ಯಾಂಡಿನಲ್ಲಿ ಕುಳಿತು ನೋಡುತ್ತಿರುವ ಅರ್ಚನಾ ಕಿವಿಗಳು ಕಣ್ಣುಗಳು ಮುಚ್ಚಿಕೊಂಡು ನಂದಿನಿ ಎಂದು ಕಿರುಚಿದಳು. ಅಷ್ಟರಲ್ಲೇ ನಂದಿನಿ ಸಹ ಆ ಕಾರು ಬರುತ್ತಿರುವುದನ್ನು ನೋಡಿ ನಾಯಿ ಮರಿಯನ್ನು ಎತ್ತಿಕೊಂಡು ಅಮ್ಮ ಎಂದು ಗಟ್ಟಿಯಾಗಿ ಕಿರುಚಿದಳು ಕಣ್ಣು ಮುಚ್ಚಿಕೊಂಡು. ಕೆಲವು ಕ್ಷಣಗಳ ನಂತರ ನಿಧಾನವಾಗಿ ಕಣ್ಣು ತೆರೆದಳು. ಎದುರಿಗೆ ಮೂರು ಇಂಚು ಗ್ಯಾಪ್ನಲ್ಲಿ ಕಾರು ನಿಂತಿತ್ತು. ಅಷ್ಟು ಹತ್ತಿರದಿಂದ ಅದನ್ನು ನೋಡಿ ನಂದಿನಿ ಬೆಚ್ಚಿಬಿದ್ದು ಬೆನ್ನು ತಟ್ಟಿಕೊಂಡಳು. ದೇವರೇ, ನಾನಿನ್ನೂ ಬದುಕೇ ಇದ್ದೀನಾ ಎಂದು ಮೇಲಕ್ಕೆ ನೋಡಿ ನಮಸ್ಕಾರ ಮಾಡಿಕೊಂಡು ನಿಧಾನವಾಗಿ ಮೇಲೆದ್ದಳು. ಅಷ್ಟೊತ್ತಿಗೆ ನಂದಿನಿಯ ಕೈ ಕಾಲುಗಳು ನಡುಗುತ್ತಿದ್ದವು. ಅಷ್ಟರಲ್ಲೇ ಕಾರ್ ಡೋರ್ ತೆಗೆದುಕೊಂಡು ಕೋಪದಿಂದ ಹೊರಗೆ ಇಳಿದನು ಗೌತಮ್. ಓಯ್, ಬೆಳಗ್ಗೆ ಬೆಳಗ್ಗೆನೆ ನೀನು ಸಾಯೋದಕ್ಕೆ ನನ್ ಕಾರೇ ಬೇಕಾಗಿತ್ತಾ ಎಂದನು ನಂದಿನಿಯ ಕಡೆ ಕೋಪವಾಗಿ ನೋಡುತ್ತಾ. ಹಲೋ, ನಾನೇನ್ ಸಾಯಕ್ಕೆ ಬರಲಿಲ್ಲ ನೋಡು, ಇದನ್ನ ಕಾಪಾಡೋಕ್ಕೆ ಬಂದೆ. ನೀನೇ ಕಣ್ಣುಗಳ ಮೇಲಕ್ಕೆ ಇಟ್ಕೊಂಡು ಕಾರ್ ಓಡಿಸ್ತಿದ್ಯಾ ಎಂದಳು ಕೋಪದಿಂದ.
ಎಷ್ಟು ಕೊಬ್ಬೆ ನಿನಗೆ! ಕಾರು ಕೆಳಗೆ ಬಿದ್ದು ನಿನ್ನ ಪ್ರಾಣ ಹೋಗದಂತೆ ಕಾಪಾಡಿದರೆ ಕನಿಷ್ಠ thanks ಆದರೂ ಹೇಳದೆ ನನ್ನನ್ನೇ ಅಂತಿದೀಯಾ ಎಂದು ಮೇಲೆ ಮೇಲಕ್ಕೆ ಬರುತ್ತಾ ಅಂದನು. ಹಲೋ, ಏನ್ ಮರ್ಯಾದೆ ಇಲ್ಲದೆ ಮಾತನಾಡ್ತಿದ್ಯಾ? ನಾನ್ಯಾಕೆ ಹೇಳಬೇಕು ಯಾವ ಘನಕಾರ್ಯ ಮಾಡಿದ್ದೀಯಾ ಅಂತ? ಬ್ರೇಕ್ ಹಾಕಿ ಕಾರು ನಿಲ್ಲಿಸಿದೆ ಅಷ್ಟೇ ತಾನೇ, ಅದಕ್ಕೆ ದೊಡ್ಡ ಬಿಲ್ಡಪ್ ಕೊಡ್ತಿದೀಯಾ ಎಂದಳು ಹಿಂದೆಗೆ ಜರುಗುತ್ತಾ. ನಿನ್ನಂಥ ಮೆಂಟಲ್ ಜೊತೆ ಮಾತನಾಡ್ತಿದ್ದೀನಲ್ಲ, ನನಗೆ ಬುದ್ಧಿ ಕಡಿಮೆ, ಪಕ್ಕಕ್ಕೆ ಸರಿ ಎಂದು ಕಾರಿನ ಬಳಿ ಹೋಗ್ತಿದ್ರೆ, ಯಾರೋ ಮೆಂಟಲ್, ನೀನೇ ಮೆಂಟಲ್, ನಿಮ್ಮಪ್ಪನಿಗೆ ಮೆಂಟಲ್, ನಿಮ್ಮ ತಾತನಿಗೆ ಮೆಂಟಲ್ ಎಂದು ಗೌತಮ್ ಮೇಲ್ಮೇಲಕ್ಕೆ ಹೋಗುತ್ತಿದ್ದಳು ನಂದಿನಿ. ನಂದು ಬಾರೆ ಎಂದು ಅವಳನ್ನ ಹಿಂದೆಗೆ ಎಳೆದಳು ಅರ್ಚನಾ. ಮೀಟಿಂಗ್ಗೆ ಟೈಮ್ ಆಗ್ತಿದೆ ಅಂತ ಪಿ ಎ ಫೋನ್ ಮಾಡಿದ್ದರಿಂದ ಹೋಗೆ ಮೆಂಟಲ್. ಇನ್ನೊಂದು ಬಾರಿ ನನ್ನ ಕಣ್ಣಿಗೇನಾದ್ರೂ ಕಾಣಿಸಿಕೋ, ಏನ್ ಮಾಡ್ತೀನೋ ನನಗೇ ಗೊತ್ತಿಲ್ಲ ಎಂದು ಕೋಪವಾಗಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು ಗೌತಮ್. ನಂದು, ಏನೇ ನೀನು ಅವರ ಜೊತೆ ಜಗಳ ಕಾಯ್ತಿದೀಯಾ? ಅವರು ಕರೆಕ್ಟ್ ಟೈಮ್ಗೆ ಕಾರು ನಿಲ್ಲಿಸದಿದ್ದರೆ ನಿನ್ನ ಕೆಲಸ ನಿನ್ನ ನಾಯಿ ಕೆಲಸ ಮುಗಿಯುತ್ತಿತ್ತು ಗೊತ್ತಾ ಎಂದಳು. ಅದು ನನಗೆ ಗೊತ್ತೇ ಎದ್ದು thanks ಹೇಳೋಣ ಅನ್ನುವಷ್ಟೊತ್ತಿಗೆ ಅವನು ಸಾವು ಗೀವು ಅಂತ ಏನೇನೋ ಮಾತಾಡೋಷ್ಟೊತ್ತಿಗೆ ನಾನೇನೇನೋ ಮಾತಾಡ್ಬಿಟ್ಟೆ ಎಂದಳು. ಒಳ್ಳೆ ಕೆಲಸ ಮಾಡಿದ್ದೀಯ ಬಿಡು, ಸರಿ ಇದನ್ನೇನು ಮಾಡೋಣ ಎಂದಳು ನಾಯಿ ಕಡೆ ನೋಡುತ್ತಾ. ನಮ್ಮ ರೂಮಿಗೆ ಕರ್ಕೊಂಡು ಹೋಗೋಣವಾ ಎಂದಳು ನಗುತ್ತಾ. ಸರಿ ನಡಿ ಎಂದು ಬಸ್ ಬರ್ತಿದ್ದಂಗೆ ಹತ್ತು ಬಿಟ್ಟರು. ಏನೂ ಇಷ್ಟ್ಲೇಟು? ಶೇರ್ ಹೋಲ್ಡರ್ಸ್ ತುಂಬಾ ಹೊತ್ತಿನಿಂದ ಕಾಯುತ್ತಿದ್ದಾರೆ ಎಂದು ಗೌತಮ್ಗೆ ಎದುರು ಬರುತ್ತಾ ಹೇಳಿದನು ಮನೋಜ್. ಮಧ್ಯದಲ್ಲಿ ಒಂದು ಸಾವು ಕೇಸು ತಗಲಿತ್ತು ಬಿಡು ಎನ್ನುತ್ತಾ ಮೀಟಿಂಗ್ ಹಾಲ್ಗೆ ಹೋಗಿ ಸಾರಿ ಫಾರ್ the delay ಎಂದು ಮೀಟಿಂಗ್ ಸ್ಟಾರ್ಟ್ ಮಾಡಿದನು. ಹಬ್ಬ, ಏನಿದೆಯೇ ಆಫೀಸು, ಜಾಬ್ ಮಾಡಿದ್ರೆ ಈ ರೀತಿ ಕಂಪನಿಗಳಲ್ಲೇ ಮಾಡಬೇಕು ಎಂದು ಸುತ್ತಲೂ ನೋಡುತ್ತಿದ್ದಾರೆ ನಂದಿನಿ ಹಾಗೂ ಅವಳ ಕಾಲೇಜ್ ಫ್ರೆಂಡ್ಸ್. ಇಂಟರ್ನ್ಶಿಪ್ಗೋಸ್ಕರ ಗೌತಮ್ ಆಫೀಸಿಗೆ ಬಂದರು. ಆಫೀಸೆಲ್ಲ ನೋಡುತ್ತಾ ಮೇಲೆ ಫ್ಲೋರ್ಗೆ ಹೋದ ನಂದಿನಿ ನೋಡಿಕೊಳ್ಳದೆ ಗೌತಮ್ಗೆ ಡಿಕ್ಕಿ ಹೊಡೆದು ಬ್ಯಾಲೆನ್ಸ್ ತಪ್ಪಿ ಇಬ್ಬರೂ ಒಬ್ಬರ ಮೇಲೆ ಒಬ್ಬರು ಬಿದ್ದರು. ನನ್ನ ಕೆಲಸ ಮುಗೀತು ದೇವ್ರೆ ಎಂದು ನಂದಿನಿ ಭಯದಿಂದ ನಿಧಾನವಾಗಿ ಮುಚ್ಚಿದ ಕಣ್ಣು ತೆರೆದಾಗ ತನ್ನ ಮುಖಕ್ಕೆ ಹತ್ತಿರವಾಗಿ ತನ್ನನ್ನೇ ನೋಡುತ್ತಿದ್ದ ಗೌತಮ್ ಮುಖ ನೋಡಿ ಬೆಚ್ಚು ಬಿದ್ದಳು. ಗೌತಮ್ ಮೇಲಕ್ಕೆ ಎದ್ದು, ಏಯ್ ಮೆಂಟಲ್, ನಿನಗೇನು ಕೆಲಸ ಇಲ್ವಾ, ನನ್ನ ಹಿಂದೆಯೇ ಸುತ್ತಾಡ್ತಿದೀಯಾ ಎಂದು ಕೋಪದಿಂದ ತನ್ನ ಡ್ರೆಸ್ಸನ್ನು ಉದುರಿಸಿಕೊಳ್ಳುತ್ತಾ ಕೇಳಿದನು. ಹೌದು, ನೀವು ದೊಡ್ಡ ಸೂಪರ್ ಸ್ಟಾರ್ ಎಂದು ನಿಮ್ಮಿಂದೆ ಬೀಳೋದಕ್ಕೆ, ನಿಮ್ಮಂಥವನ ಹಿಂದೆ ಯಾವ ಹುಡುಗಿ ಆದರೂ ಬೀಳ್ತಾಳ ಎಂದು ವ್ಯಂಗ್ಯವಾಗಿ ಮಾತನಾಡುವಷ್ಟೊತ್ತಿಗೆ ಗೌತಮ್ಗೆ ಕೋಪ ನೆತ್ತಿಗೇರಿ ಮನೋಜ್ ಎಂದು ಗಟ್ಟಿಯಾಗಿ ಕಿರುಚಿದನು.
ಇವನ್ಯಾಕೆ ಈ ರೀತಿ ಕಿರ್ಚುತ್ತಿದ್ದಾನೆ ಎಂದು ಪಕ್ಕದ ಕ್ಯಾಬಿನ್ನಲ್ಲಿ ಮನೋಜ್ನ ಜೊತೆ ಇದ್ದ ಕೆಲವೊಂದು ಎಂಪ್ಲಾಯೀಸ್ ಹೊರಗೆ ಬಂದು ನೋಡುತ್ತಿದ್ದಾರೆ. ನೀವು ಒಳಕ್ಕೆ ಹೋಗಿ ಎಂದಾಗ ಎಂಪ್ಲಾಯೀಸ್ ಒಳಗೆ ಹೋದರು. ಏನು ಗೌತಮ್ ಎಂದು ಮನೋಜ್ ಗೌತಮ್ನ ಬಳಿ ಬಂದನು. ಈ ಹುಚ್ಚಿ ನಮ್ಮ ಆಫೀಸಿನಲ್ಲಿ ಏನ್ ಮಾಡ್ತಿದ್ದಾಳೆ? ಇವಳನ್ನ ಯಾರು ಒಳಕ್ಕೆ ಬರೆಸಿದರು ಎಂದನು ಕೋಪದಿಂದ. ದಿಗ್ಭ್ರಮೆಯಿಂದ ನೋಡುತ್ತಿದ್ದ ನಂದಿನಿಯ ಕಡೆ ನೋಡಿ, ಈ ಹುಡುಗಿ ನಮ್ಮ ಆಫೀಸಿನಲ್ಲಿ ಇಂಟರ್ನ್ಸ್ ಆಗಿ ಮಾಡುತ್ತಿದ್ದಾಳೆ, C M R college, three days back join ಆಗಿದ್ದಾಳೆ ಎಂದನು ಮನೋಜ್. ಇವಳು ಮತ್ತೆ ನನಗೆ ಆಫೀಸಿನಲ್ಲಿ ಕಾಣಿಸಲು ಸಾಧ್ಯವಿಲ್ಲ, ಇವಳನ್ನ ಹೊರಗೆ ತಳ್ಳು ಎಂದು ಗೌತಮ್ ಹೇಳಿದಾಗ ನಂದಿನಿ ಕೋಪದಿಂದ ನೋಡುತ್ತಾ, ನನ್ನನ್ನು ಹೊರಗಡೆ ತಳ್ಳಲು ನೀನ್ಯಾರು ಎಂದಳು ಕೋಪದಿಂದ. ಫಸ್ಟ್ ಟೈಮ್ ಒಬ್ಬ ಹುಡುಗಿ ಗೌತಮ್ ಜೊತೆ ಈ ರೀತಿ ಮಾತನಾಡ್ತಿದ್ರೆ ಆಶ್ಚರ್ಯದಿಂದ ನಂದಿನಿ ಕಡೆ ನೋಡಿ, ನಂದಿನಿ ಅವ್ರು ಯಾರು ಅಂದುಕೊಂಡೆ, ಈ ಕಂಪನಿಯ ಬಾಸ್ ಎಂದು ಮನೋಜ್ ಹೇಳಿದಾಗ ಆಶ್ಚರ್ಯದಿಂದ ಬಾಯಿ ತೆರೆದು ಕಣ್ಣುಗಳು ದೊಡ್ಡದು ಮಾಡಿ ನೋಡಿದಳು. ಓ ಮೈ ಗಾಡ್, ಈ ರೀತಿ ಬುಕ್ಕಾದ್ನೆ ಎಂದು ದೀನಳಾಗಿ ಮುಖ ಇಟ್ಟು ಗೌತಮ್ ಕಡೆ ನೋಡಿದಳು. ಸಾರಿ ಸರ್, ಆಫೀಸ್ ನಿಮ್ಮದೆಂದು ನನಗೆ ಗೊತ್ತಿಲ್ಲ ಎಂದಳು ಅಮಾಯಕಳಾಗಿ. ಮನೋಜ್, ನಾನು ಹೇಳಿದ್ದು ಅರ್ಥ ಆಯ್ತಲ್ವಾ? ಅವಳ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ಹೊರಗಡೆ ಕಳಿಸ್ಬಿಡಿ ಎಂದು ನಂದಿನಿ ಸಾರ್ ಸಾರ್ ಎಂದು ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ತನ್ನ ಕ್ಯಾಬಿನ್ಗೆ ಹೊರಟು ಹೋದನು. ಮನೋಜ್ರವರೇ, ನೀವೇ ಏನಾದರೂ ಒಂದು ಮಾಡಿ ಎಂದಳು. ಅವನು ಏನಾದರೂ ಡಿಸೈಡ್ ಆದರೆ ಯಾರು ಹೇಳಿದ್ರೂ ಕೇಳಲ್ಲ, ಆದರೂ ನೀನೇನು ಆ ರೀತಿ ಮಾತನಾಡ್ತಿದೀಯಾ ಎಂದನು ಮನೋಜ್. ಅಂದ್ರೆ ನಮಗೆ ಇದಕ್ಕೂ ಮುಂಚೆ ಒಂದು ಬಾರಿ ಜಗಳ ಆಗಿತ್ತು, ಬಾಸ್ ಎಂದು ಗೊತ್ತಿಲ್ಲದೆ ಆ ರೀತಿ ಮಾತನಾಡಿದೆ. ನನಗೆ ಈ ಕಂಪನಿಯಲ್ಲಿ ಇಂಟರ್ನ್ಶಿಪ್ ತುಂಬಾ ಇಂಪಾರ್ಟೆಂಟ್ ಮನೋಜ್ ಅವರೇ, ಜಾಬ್ ಬೇಗ ಬರುತ್ತೆ, ಈಗ ನಾನು ಏನು ಮಾಡಬೇಕು ಎಂದಳು ನಿರುತ್ಸಾಹದಿಂದ. ಗೌತಮ್ನನ್ನು ನನ್ನಿಂದ ಕನ್ವಿನ್ಸ್ ಮಾಡೋಕ್ಕೆ ಆಗಲ್ಲ, ಆದರೆ ನನ್ನ ತಂಗಿ ಫ್ರೆಂಡ್ ಆಗಿದ್ದರಿಂದ ಗೌತಮ್ ಆಫೀಸಿನಿಂದ ಹೊರಗಡೆ ಬಂದಾಗ ನಿನಗೆ ಕಾಲ್ ಮಾಡ್ತೀನಿ, ನೀನೇ ಡೈರೆಕ್ಟಾಗಿ ಅವನನ್ನು ರಿಕ್ವೆಸ್ಟ್ ಮಾಡ್ಕೋ, ಒಂದು ತ್ರೀ ಡೇಸ್ ತನಕ ನಾನು ಡಿಲೇ ಮಾಡಲಾಗುತ್ತೆ ಎಂದನು. Thanks Manoj ರವರೇ ಎಂದು ನಿರುತ್ಸಾಹದಿಂದ ಹೊರಗೆ ಬಂದಳು. ಛೆ, ಹೋಗಿ ಹೋಗಿ ಹುಲಿ ಬೋನಲ್ಲೇ ಸಿಕ್ಕಾಕೊಂಡೆ ಎಂದು ತಲೆ ಒಡೆದುಕೊಂಡು ತನ್ನ ಫ್ರೆಂಡ್ ಜೊತೆ ಹೊರಟಳು. ಮನೋಜ್ ತಂಗಿ ದೀಪ್ತಿ ಹಾಗೂ ನಂದಿನಿ ಇಬ್ಬರೂ ಕ್ಲಾಸ್ಮೇಟ್ಸ್. ಆ ರೀತಿ ಮನೋಜ್ ರೆಫರೆನ್ಸ್ನಿಂದ ದೀಪ್ತಿ ಫ್ರೆಂಡ್ಸ್ ನಂದಿನಿ, ಅರ್ಚನಾ ಹಾಗೂ ಇನ್ನಿತರ ಏಳು ಜನಕ್ಕೆ ಇಂಟರ್ನ್ಶಿಪ್ ಚಾನ್ಸ್ ಕೊಡಿಸಿದನು ಮನೋಜ್. ಎಷ್ಟೊತ್ತಿನಿಂದ ಹುಡ್ಕಾಡ್ತಿದ್ದೀನಿ ನಿನಗೋಸ್ಕರ, ನಾಳೆ ಫೇರ್ವೆಲ್ ಪರ್ಫಾರ್ಮೆನ್ಸ್ ಇದೆಯಲ್ವಾ, ರಿಹರ್ಸಲ್ ಮಾಡಬೇಕು, ಬೇಗ ಹೋಗೋಣ ನಡಿ ಎಂದಳು. ಸ್ವಲ್ಪ ಹೊತ್ತು ಇದ್ದು ಹೋಗೋಣ, ನಾನೊಂದು ಹುಚ್ಚು ಕೆಲಸ ಮಾಡಿದ್ದೀನಿ ಎಂದು ಉಗುರು ಕಚ್ಚುತ್ತಾ ನಿಧಾನವಾಗಿ ಹೇಳಿದಳು. ಏನ್ ಮಾಡಿದೆ ಎಂದು ಕೇಳಿದಳು ಅರ್ಚನಾ ನಂದಿನಿಯನ್ನು ನೋಡುತ್ತಾ. ಆ ದಿನ ರೋಡಿನ ಮೇಲೆ ಒಬ್ಬರ ಜೊತೆ ಜಗಳವಾಡಿದನಲ್ವಾ, ಅವನ್ಯಾರು ಗೊತ್ತಾ? ಯಾರು? ಈ ಕಂಪನಿ ಬಾಸ್ ಎಂದು ನಂದಿನಿ ಹೇಳಿದಾಗ ಅರ್ಚನಾ ಆಶ್ಚರ್ಯದಿಂದ ನೋಡಿದಳು. ಅಷ್ಟೇ ಅಲ್ಲ, ಸ್ವಲ್ಪ ಹೊತ್ತಿಗೆ ಮುಂಚೆ ಗೊತ್ತಿಲ್ಲದೆ ಅವರತ್ರ ಜಗಳವಾಡಿದೆ. ಆ ಕೋಪದಿಂದ ನನ್ನ ಇಂಟರ್ನ್ಶಿಪ್ ಕ್ಯಾನ್ಸಲ್ ಮಾಡು ಅಂತ ಹೇಳಿದ್ನೆ ಎಂದಳು. ಒಳ್ಳೆ ಕೆಲಸ ಆಯಿತು, ಹಿಂದೆ ಮುಂದೆ ನೋಡದೆ ಜಗಳವಾಡಿದೆ, ಈಗ ಚೆನ್ನಾಗಿ ಬುದ್ಧಿ ಬಂತು ಎಂದಳು ಅರ್ಚನಾ. ಆ ರೀತಿ ಹೇಳ್ತೀಯೇನೆ? ಇನ್ನ ಒಂದು ಗಂಟೆಯಲ್ಲಿ ಹೊರಗಡೆ ಬರ್ತಾರಂತೆ, ತ್ರೀ ಡೇಸ್ ಹೋಲ್ಡ್ ಮಾಡ್ತೀನಿ, ರಿಕ್ವೆಸ್ಟ್ ಮಾಡ್ಕೋ ಎಂದು ದೀಪ್ತಿಯ ಅಣ್ಣ ಹೇಳಿದರು. ಅವರ ಕಾಲು ಹಿಡಿದುಕೊಂಡಾದರೂ ಕೇಳ್ಕೋಬೇಕು ಎಂದು ನಿಟ್ಟುಸಿರು ಬಿಟ್ಟಳು ನಂದಿನಿ. ಅಲ್ಲಿ ಕುಳಿತುಕೊಳ್ಳೋಣ ನಡಿ ಎಂದು ಎಂಟ್ರೆನ್ಸ್ನ ಬಳಿ ಚೇರುಗಳ ಮೇಲೆ ಕುಳಿತುಕೊಂಡರು. ತುಂಬಾ ಹೊತ್ತಿನ ನಂತರ ಗೌತಮ್ ಹೊರಗೆ ಬರುತ್ತಿರುವುದರಿಂದ ನಂದಿನಿ ಫಾಸ್ಟಾಗಿ ಅವನ ಹಿಂದೆ ಓಡಿದಳು. ಗೌತಮ್ ಅವಳನ್ನು ಹಿಡಿಸಿಕೊಳ್ಳದೆ ಹೋಗುತ್ತಿದ್ದುದರಿಂದ ಅವನ ಮುಂದೆ ಹೋಗಿ, ಸಾರ್ ಪ್ಲೀಸ್, ನನಗೆ ಇಲ್ಲಿ ಇಂಟರ್ನ್ಶಿಪ್ ಮಾಡುವುದು ತುಂಬ ಇಂಪಾರ್ಟೆಂಟ್. ನಿಮಗೆ ನನ್ನ ಮೇಲೆ ಕೋಪವಿದ್ದರೆ ಹೊಡೆಯಿರಿ ಬೈರಿ, ಆದರೆ ನನ್ನ ಕೆರಿಯರ್ನ ಮಾತ್ರ ಸ್ಪಾಯಿಲ್ ಮಾಡಬೇಡಿ ಸರ್ ಎಂದು ರಿಕ್ವೆಸ್ಟಿಂಗ್ ಆಗಿ ಕೇಳಿದಳು. ನನಗೆ ಅರ್ಜೆಂಟ್ ಕೆಲಸ ಇದೆ, meet me tomorrow at the same time ಎನ್ನುತ್ತಾ ಕಾರಿನಲ್ಲಿ ಹೊರಟು ಹೋದನು. ಜಾಸ್ತಿ ಕೊಬ್ಬು ಅಂತ ಬೈದುಕೊಂಡು ತನ್ನ ರೂಮಿಗೆ ಹೊರಟು ಹೋದಳು. ಲೋ, ಟೈಮ್ ಆಗ್ತಿದ್ರೆ ಇಲ್ಲಿ ಯಾಕೋ ನಿಲ್ಲಿಸಿದೆ ಎಂದನು ಗೌತಮ್. ತಂಗಿ ಡ್ಯಾನ್ಸ್ ಕಾಸ್ಟ್ಯೂಮ್ಸ್ ಮನೆಯಲ್ಲೇ ಮರೆತು ಹೋಗಿದ್ಲು ಕಣೋ, ಇವತ್ತು ಫೇರ್ವೆಲ್ ಪಾರ್ಟಿ ಇದೆ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡು ಎಂದು ಕಾಲೇಜ್ ಒಳಗಡೆ ಹೋದನು ಮನೋಜ್. ಗೌತಮ್ ಕಾರು ಹಿಡಿದು ಫೋನ್ ನೋಡುತ್ತಿದ್ದನು. ಆಗಲೇ ಹೊರಗೆ ಬಂದ ಕಾಲೇಜ್ ಪ್ರಿನ್ಸಿಪಲ್ ಗೌತಮ್ನನ್ನು ನೋಡಿ ಹತ್ತಿರಕ್ಕೆ ಬಂದನು. ಹಾಯ್ ಗೌತಮ್ ಎಂದು ನಗುತ್ತಾ ಮಾತನಾಡಿಸಿದರು. ತಲೆ ಎತ್ತಿ ಹಾಯ್ ಅಂಕಲ್ ಎಂದನು ನಗುತ್ತಾ ಗೌತಮ್. ತಂದೆಯವರು ಚೆನ್ನಾಗಿದ್ದಾರಾ ಎಂದು ಯೋಗಕ್ಷೇಮಗಳನ್ನು ಕೇಳಿ, ಇಲ್ಲೇ ನಿಂತಿದ್ದೀಯಲ್ಲ, ಫೇರ್ವೆಲ್ ಪ್ರೋಗ್ರಾಂ ಸ್ಟಾರ್ಟ್ ಆಗುತ್ತಿದೆ, ಸ್ವಲ್ಪ ಹೊತ್ತು ಇದ್ದು ಹೋಗಿಯಂತೆ ಬಾ ಎಂದು ಆಡಿಟೋರಿಯಂಗೆ ಕರೆದುಕೊಂಡು ಹೋದರು. ತಂದೆಯ ಫ್ರೆಂಡ್ ಆಗಿದ್ದರಿಂದ ಬರಲ್ಲವೆನ್ನಲಾಗದೆ ಒಳಗೆ ಹೋಗಿ ಅವರ ಪಕ್ಕದಲ್ಲೇ ಕುಳಿತುಕೊಂಡನು ಗೌತಮ್. ಪ್ರೋಗ್ರಾಂ ಸ್ಟಾರ್ಟ್ ಆಯಿತು. Bharatanatyam by third year student Nandini ಎಂದು ಆಹ್ವಾನಿಸಿದಾಗ ನಂದು ನಂದು ಎಂದು ಹಾಲ್ ಎಲ್ಲ ರೀಸೌಂಡ್ ಬರುವಷ್ಟು ಜೋರಾಗಿ ಕಿರುಚುತ್ತಿದ್ದರು ಎಲ್ಲರೂ. ಎಲ್ಲರ ಕೂಗುಗಳಿಗೆ ಸ್ಟೇಜ್ ಕಡೆ ನೋಡಿದ ಗೌತಮ್ಗೆ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾದವು.
ಭರತನಾಟ್ಯ ಡ್ರೆಸ್ಸಿನಲ್ಲಿ ಇದ್ದ ನಂದಿನಿಯನ್ನು ನೋಡಿ ಅವನಿಂದ ನೋಟ ತಿರುಗಿಸಿಕೊಳ್ಳಲಾಗಲಿಲ್ಲ. ಸಾಂಗಿಗೆ ಹಾವಭಾವಗಳನ್ನು ಪ್ರದರ್ಶಿಸುತ್ತಾ ಹಾಡಿಗೆ ಅನುಗುಣವಾಗಿ ದೇಹದ ಅಂಗಾಂಗಗಳನ್ನು ಕದಲಿಸುತ್ತಿರುವ ಮುಗ್ಧ ಮನೋಹರದ ನಂದಿನಿಯ ರೂಪದಲ್ಲಿ ನಾಟ್ಯ ಮಾಡುತ್ತಿರುವ ಗೌತಮ್ ತಾಯಿಯ ರೂಪ ಕಾಣಿಸಿತು ಗೌತಮ್ ಕಣ್ಣಿಗೆ. ನಂದಿನಿ ಡ್ಯಾನ್ಸ್ ಮಾಡುವಷ್ಟೊತ್ತು ಈ ಲೋಕವನ್ನೇ ಮರೆತು ಹೋಗಿ ಹೊಳೆಯುತ್ತಿರುವ ಮುಖದಲ್ಲಿ ಮೈಮರೆತು ನೋಡುತ್ತಿದ್ದಾನೆ ಗೌತಮ್. ಡ್ಯಾನ್ಸ್ ಮುಗಿದು ಎಲ್ಲರ ಚಪ್ಪಾಳೆ ಕಿರುಚಾಟಕ್ಕೆ ಈ ಲೋಕಕ್ಕೆ ಬಂದ ಗೌತಮ್ ಎದ್ದು ನಿಂತು ನಗುತ್ತಾ ಚಪ್ಪಾಳೆ ಹೊಡೆದನು. ನಂದಿನಿ ಸ್ಟೇಜ್ ಇಳಿದು ಹೋಗುತ್ತಿದ್ದರೆ ತನಗೇ ತಿಳಿಯದೆ ಅವನ ಕಾಲುಗಳು ಅವಳ ಕಡೆ ನಡೆಯುತ್ತಿದ್ದಾವೆ. ಸ್ಟೇಜ್ ಪಕ್ಕದಲ್ಲಿ ನಂದಿನಿ ತನ್ನ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿದ್ದರೆ ಗೌತಮ್ ಸ್ವಲ್ಪ ದೂರದಲ್ಲೇ ನಿಂತು ನಗುತ್ತಿದ್ದ ಅವಳ ಸುಂದರವಾದ ಮುಖವನ್ನು ಟಪಟಪ ಎಂದು ಬಡಿಯುತ್ತಿರುವ ಮೀನಿನ ಥರ ಇರುವ ಕಣ್ಣುಗಳು. ಈ ರೀತಿಯಾಗಿ ಕಣಕಣವು ಗೌತಮ್ ಅವಳ ರೂಪವನ್ನು ಕಣ್ಣು ತುಂಬ ತುಂಬಿಕೊಂಡು ಅವಳ ಕಡೆ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ. ಇಲ್ಲಿದೆಯಾ, ಹೋಗೋಣ್ವಾ ಎಂದು ಮನೋಜ್ ಗೌತಮ್ ಭುಜದ ಮೇಲೆ ಕೈ ಹಾಕಿ ಕೇಳಿದನು. ಅಲ್ಲಿಂದ ಹೋಗಲು ಇಷ್ಟವಿಲ್ಲದೆ ಇದ್ದರೂ ತಪ್ಪದೇ ಹೊರಟು ಹೋದನು ಗೌತಮ್. ತನ್ನ ಕ್ಯಾಬಿನ್ನಲ್ಲಿ ಕುಳಿತುಕೊಂಡು ಕೈಯಲ್ಲಿ ಪೆನ್ನನ್ನು ತಿರುಗಿಸುತ್ತಾ ನಂದಿನಿಯ ನಾಟ್ಯ ನೆನಪು ಮಾಡಿಕೊಳ್ಳುತ್ತಿದ್ದನು. ಎಷ್ಟು ಚೆನ್ನಾಗಿ ಮಾಡಿದಳು, ಆ ಮೆಂಟಲ್ಗೆ ಇಷ್ಟೊಂದು ಟ್ಯಾಲೆಂಟ್ ಇದೆಯಾ? ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ, ಆದರೆ ಎಷ್ಟು ಮುದ್ದಾಗಿದ್ದಾಳೆ ಎಂದು ತನ್ನಲ್ಲೇ ತಾನು ನಗೆದುಕೊಳ್ಳುತ್ತಿರುವ ಗೌತಮ್ನನ್ನು ಹಾಗೆ ತಾನೇ ಬಂದ ಮನೋಜ್ ವಿಚಿತ್ರವಾಗಿ ನೋಡಿದನು. ಇವನೇನು ಇವತ್ತು ಹೊಸದಾಗಿ ಕಾಣುತ್ತಿದ್ದಾನೆ? ಈ ಆ್ಯಂಗಲ್ ಇವನಲ್ಲಿ ನಾನು ಯಾವತ್ತೂ ನೋಡಲಿಲ್ವೇ ಎಂದು ಅಂದುಕೊಳ್ಳುತ್ತಾ ಹೋಗಿ ಗೌತಮ್ ಗೌತಮ್ ಎಂದು ಶೋಲ್ಡರ್ ಹಿಡಿದುಕೊಂಡು ಅಲುಗಾಡಿಸಿದನು. ಎಚ್ಚೆತ್ತ ಗೌತಮ್, ಹಾ ಹೇಳು ಎಂದನು ಪೆನ್ ಪಕ್ಕಕ್ಕಿಟ್ಟು. ಏನೋ ನಿನ್ನಲ್ಲಿ ನೀನೇ ನಗೆದುಕೊಳ್ಳುತ್ತಿದ್ದೀಯಾ? ನಮಗೂ ಹೇಳಿದರೆ ನಾವು ನಗ್ತೀವಲ್ವಾ ಎಂದನು ಮನೋಜ್. ಏನಿಲ್ಲ ಬಿಡು, ನಮ್ಮ ಪ್ರಾಜೆಕ್ಟ್ ಸಾಫ್ಟ್ವೇರ್ ಡಿಸೈನ್ ಎಲ್ಲಿಯ ತನಕ ಬಂದಿತು ಎಂದು ಟಾಪಿಕ್ ಡೈವರ್ಟ್ ಮಾಡಿದನು. ಫೇರ್ವೆಲ್ ಪಾರ್ಟಿ ಇದ್ದರೂ ಸಹ ಸಾಯಂಕಾಲದೊಳಗೆ ಗೌತಮ್ಗೋಸ್ಕರ ಬಂದಳು ನಂದಿನಿ. ಹೊರಗೆ ರೆಡ್ ಕಲರ್ ಚೂಡಿದಾರ್ ಹಾಕಿಕೊಂಡು ವೇಟ್ ಮಾಡುತ್ತಿರುವ ನಂದಿನಿಯ ಕಡೆ ನೋಡಿ ಕಮ್ ಟು my cabin ಎಂದು ಕರೆದು ಒಳಗಡೆ ಹೋಗಿ ಕುಳಿತುಕೊಂಡನು ಗೌತಮ್. ನಂದಿನಿ ಭಯ ಭಯದಿಂದಲೇ ಹೋಗಿ ಎದುರಿಗೆ ನಿಂತುಕೊಂಡಳು. ಗೌತಮ್ ಅವಳ ಕಡೆಯೇ ನೋಡುತ್ತಿದ್ದನು. ವಾಮ್ಮೋ, ಇವನೇನು ವಿಚಿತ್ರವಾಗಿ ನೋಡುತ್ತಿದ್ದಾನೆ, ಆದರೂ ನನಗೇನು ಭಯ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸರ್ ನನ್ನ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಬೇಡ್ರಿ ಪ್ಲೀಸ್ ಎಂದಳು ಅಳುಮುಖ ಇಟ್ಟು. ಗೌತಮ್ ಎದ್ದು ಅವಳ ಹತ್ತಿರ ಬರುತ್ತಾ, ನೀನು ಕೇಳಿದ್ದು ಮಾಡಿದರೆ ನನಗೇನು ಲಾಭ ಎಂದನು. ಆ ಮಾತು ಕೇಳಿ ಬೆಚ್ಚಿ ಬಿದ್ದ ನಂದಿನಿ ಭಯದಿಂದ ಅವನ ಕಡೆ ನೋಡಿದಳು. ಹೇಳು, ಏನು ಲಾಭ ಎಂದು ಮುಂದಕ್ಕೆ ಹೆಜ್ಜೆ ಹಾಕುತ್ತಿದ್ದರೆ ತನ್ನ ಹಿಂದೆ ಡೋರ್ ಇದ್ದಿದ್ದರಿಂದ ಅವಳ ಹೃದಯ ಬಡಿತ ವೇಗವಾಗಿ ಬೆಳೆಯಿತು. ರೆಪ್ಪೆಗಳು ಆಡಿಸುತ್ತಾ ನೋಡುತ್ತಿದ್ದ ಅವಳ ಕಣ್ಣುಗಳನ್ನೇ ನೇರವಾಗಿ ನೋಡುತ್ತಾ ಕಣ್ಣೆಗರಾಕಿದನು. ನಂದಿನಿ ತಲೆ ಕೆಳಗೆ ಇಳಿಸಿಕೊಂಡು, ನಾನೇನು ಕೊಡಲು ಸಾಧ್ಯ ಸರ್ ಎಂದಳು ಮೆಲ್ಲಗೆ. ಕೊಡಬಹುದು, ಏನು ಕೊಡಬಹುದೆಂದು ಇವತ್ತೆಲ್ಲ ಕುಳಿತುಕೊಂಡು ಯೋಚನೆ ಮಾಡಿ ನಾಳೆ ಬಂದು ಹೇಳು, ಆಗ ಆಲೋಚನೆ ಮಾಡ್ತೀನಿ ಎಂದನು. ನಂದಿನಿ ಏನೂ ಅರ್ಥ ಆಗದವಳ ಥರ ನೋಡಿ ಅವನನ್ನ ನೋಡಬೇಕೆಂದ್ರೇನೆ ಏನೋ ಒಂಥರ ಇದ್ದಿದ್ದರಿಂದ ಆಯ್ತು ಸರ್ ಎಂದು ತಲೆ ಆಡಿಸುತ್ತಾ ಫಾಸ್ಟಾಗಿ ಹೊರಗೆ ಹೊರಟು ಹೋದಳು. ಹೊರಗೆ ನಡೆಯುತ್ತಾ ತನ್ನ ಎದೆಯ ಮೇಲೆ ಕೈ ಹಾಕಿಕೊಂಡು, ಅಷ್ಟೊಂದು ಹತ್ತಿರಕ್ಕೆ ಬಂದು ಬಿಟ್ಟನೇನು? ಏನು ಅವನ ಉದ್ದೇಶ? ಹತ್ತು ನಿಮಿಷಕ್ಕೆ ಬೆವರು ಹಿಡಿಯುವ ಥರ ಮಾಡಿದನು. ಇವನತ್ರ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತ ಅಂದುಕೊಂಡು ಆಟೋದಲ್ಲಿ ತನ್ನ ಫ್ಲ್ಯಾಟಿಗೆ ಹೋದಳು. ಏನು ಆ ರೀತಿ ಕೇಳಿದ್ನಾ ಎಂದು ನಂದಿನಿ ಹೇಳಿದ್ದು ಕೇಳಿ ಬಾಯಿ ತೆಗೆದಳು ಅರ್ಚನಾ. ನಿಜ ಕಣೆ ಎಂದಳು ಕೆನ್ನೆಗಳ ಮೇಲೆ ಎರಡೂ ಕೈಗಳನ್ನು ಇಟ್ಟುಕೊಂಡು ನೋಡುತ್ತಾ. ಟೈಮ್ ಬ್ಯಾಡಾಗಿ ಕಿಸ್ ಅಥವಾ ಇನ್ನೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾನಾ ಎಂದಳು ಅರ್ಚನಾ. ಚೀಚಿ, ಅವರ ಮುಖ ನೋಡಿದರೆ ಆ ರೀತಿ ಅನ್ಸಲ್ವೇ? ದುಡ್ಡು ಬೇಕೇನೋ? ಒಂದು ಸಾವಿರ? ಏ, ತುಂಬ ಕಡಿಮೆ ಆಗುತ್ತೇನೋ. ಹತ್ತು ಸಾವಿರ? ಅಮ್ಮೋ, ತುಂಬ ಜಾಸ್ತಿ. ಒಂದು ಐದು ಸಾವಿರ? ಹಾಂ, ಐದು ಸಾವಿರ ಪರ್ಫೆಕ್ಟ್, ಅಷ್ಟೇ ಇರೋದು ಅಂತ ಹೇಳ್ತೀನಿ ಎಂದಳು ಅರ್ಚನಾ ವಿಚಿತ್ರವಾಗಿ ನೋಡುತ್ತಾ. ಲಾಭ ಅಂದರೆ ದುಡ್ಡು ಮಾತ್ರ ಅಲ್ಲ ಕಣೆ ದಡ್ಡಿ, ಗಂಡಸರನ್ನ ಅಷ್ಟೊಂದು ಈಸಿಯಾಗಿ ನಂಬಲೇಬಾರ್ದು, ಯಾವುದಕ್ಕೂ ಒಳ್ಳೆಯದು, ಅವರ ಹತ್ರ ಸ್ವಲ್ಪ ಜಾಗೃತಿಯಾಗಿರು ಎಂದಳು ಅರ್ಚನಾ. ಹೊರಗೆ ಕಾಣಿಸದಿದ್ದರೂ ಒಳಗೊಳಗೆ ಭಯವಾಗ್ತಿತ್ತು ನಂದಿನಿಗೆ. ನಿಜವಾಗ್ಲೂ ಕಿಸ್ ಕೇಳ್ತಾನಾ ಎಂದು ಗೌತಮ್ ಕಿಸ್ ಮಾಡುತ್ತಿರುವ ಥರ ಊಹಿಸಿಕೊಂಡಳು. ನೋ, ಆ ರೀತಿ ಆಗ್ಬಾರ್ದು ಎಂದು ಬೆಡ್ಶೀಟ್ ಗುಬರಾಕಿಕೊಂಡು ಮಲಗಿದಳು ನಂದಿನಿ. ಮಾರನೆಯ ದಿನ ಸಾಯಂಕಾಲ ಟೆನ್ಷನ್ ಬೀಳುತ್ತಲೇ ಗೌತಮ್ ಕ್ಯಾಬಿನ್ಗೆ ಹೋದಳು ನಂದಿನಿ. ಏನು ಆಲೋಚನೆ ಮಾಡಿದೆ ಎಂದು ಗೌತಮ್ ಕೇಳಿದಾಗ ಐದು ಸಾವಿರ ತೆಗೆದು ಟೇಬಲ್ ಮೇಲೆ ಇಟ್ಟು, ನನ್ನಿಂದ ಇಷ್ಟೇ ಕೊಡಲು ಸಾಧ್ಯ ಸರ್ ಎಂದಳು ಮೆಲ್ಲಗೆ.
ಗೌತಮ್ ಸಣ್ಣಗೆ ನಗದು ಎದ್ದು ಕ್ಯಾಬಿನ್ ಡೋರ್ ಹಾಕಿದನು. ನಂದಿನಿ ಎದುರುಕೊಂಡು, ಸರ್ ಡೋರ್ ಯಾಕೆ ಹಾಕುತ್ತಿದ್ದೀರಾ ಎಂದಳು. ಯಾಕೆಂದರೆ ನನಗೆ ಬೇಕಾಗಿರುವುದು ನಾನು ತೆಗೆದುಕೊಳ್ಳಬೇಕಲ್ವಾ ಎಂದನು ಕೋಟ್ ತೆಗೆದು ಪಕ್ಕಕ್ಕಿಡುತ್ತ. ಆ ಮಾತಿಗೆ ನಂದಿನಿಯ ಹೃದಯ ಜಾರಿ ಹೋಯಿತು. ಕೈಯಲ್ಲಿರುವ ಪ್ರಾಜೆಕ್ಟ್ ಫೈಲ್ಸನ್ನು ತನ್ನ ಎದೆಗೆ ಗಟ್ಟಿಯಾಗಿ ಅದುಮಿಕೊಂಡು, ಸರ್ ಏನ್ ಮಾತನಾಡ್ತಿದ್ದೀರಾ ಎಂದಳು ನಡುಗುತ್ತಿರುವ ಧ್ವನಿಯಲ್ಲಿ. ಏನು ಮಾಡ್ತೀನಿ ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಮತ್ತಾಗಿ ನೋಡುತ್ತಾ ಗೋಡೆಗೆ ಒರಗಿಕೊಂಡಿರುವ ಅವಳ ಬಳಿ ಹೋಗಿ ಅವಳು ಹೋಗದಂತೆ ಎರಡೂ ಕಡೆ ತನ್ನ ಕೈಗಳನ್ನು ಚಾಚಿದನು. ನಂದಿನಿ ಕಣ್ಣುಗಳು ದೊಡ್ಡದು ಮಾಡಿ, ಸರ್ ಪ್ಲೀಸ್ ನನ್ನನ್ನು ಹೋಗಲು ಬಿಡಿ, ನನಗೆ ಇಂಟರ್ನ್ಶಿಪ್ ಕೊಡದಿದ್ದರೂ ಪರವಾಗಿಲ್ಲ ಎಂದಳು. ಟೆನ್ಷನ್ನಿಂದ ಅವಳಿಗೆ ಮೈಯೆಲ್ಲ ಬೆವರು ಹಿಡಿಯಲು ಸ್ಟಾರ್ಟ್ ಆಯಿತು. ನನ್ನನ್ನ ಎಷ್ಟು ಮಾತುಗಳಂದೆ ನೀನು, ಹಾಗೆ ಹೇಗೆ ಬಿಟ್ಟು ಬಿಡ್ತೀನಿ ಎಂದು ಅವಳ ಕಡೆ ನೋಡುತ್ತಾ ಅವಳ ಸನಿಹಕ್ಕೆ ಬರುವಷ್ಟರಲ್ಲಿ ತಲೆ ಪಕ್ಕಕ್ಕೆ ತಿರುಗಿಸಿ ತುಟಿಗಳು ಒಳಕ್ಕೆ ಮಡಚಿ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡಳು. ಸ್ವಲ್ಪ ಸಮಯಕ್ಕೆ ಗೌತಮ್ನಿಂದ ಯಾವುದೇ ರಿಯಾಕ್ಷನ್ ಇಲ್ಲದಿರುವುದರಿಂದ ನಿಧಾನವಾಗಿ ಕಣ್ಣು ತೆರೆದು ನೋಡಿದಳು. ಎದುರಿಗೆ ಗೌತಮ್ ಕೈಗಳು ಕಟ್ಟಿಕೊಂಡು ನಗುತ್ತಾ ತನ್ನನ್ನೇ ನೋಡುತ್ತಿದ್ದಾನೆ. ಅವನ ಸುಂದರವಾದ ನಗುವನ್ನು ನೋಡಿ ಮೈಮರೆತು ಹೋದ ನಂದಿನಿಯ ತುಟಿಗಳ ಮೇಲೆ ಅಪ್ರಯತ್ನದಿಂದ ನಗು ಮೂಡಿತು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗವಿಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.